ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಿನ್ನೆ ನಲವತ್ತ ಒಂದು ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ರೆಕಾರ್ಡ್ ಆಗಿದೆ ಅಂತ ಮಾಹಿತಿ ಬಂದಿದೆ ಈಗ ನಾವು ಈಗಾಗಲೀ ಈ ಕಳೆದ ಒಂದು ತಿಂಗಳಿಂದಲೂ ಸಹ ಉಷ್ಣದ ಹೀಟ್ ವೇವ್ಸ್ಗಳ ಬಗ್ಗೆ ಅಥವಾ ಅಧಿಕ ಉಷ್ಣಾಂಶದ ಪರಿಣಾಮಗಳ ಬಗ್ಗೆ ನಮ್ಮ ವೈದ್ಯರು ಮತ್ತು ಎಲ್ಲ ಸಿಬ್ಬಂದಿಯವರಿಗೆ ಈ ಕಾಯಿಲೆಯ ಬಗ್ಗೆ ನಾವು ತರಬೇತಿಯನ್ನು ಸಹ ಕೊಟ್ಟಿದ್ದೇವೆ ಜನರಲ್ಲಿ ಮುಖ್ಯವಾಗಿ ಅರಿವನ್ನು ಮೂಡಿಸುವಂಥದ್ದು ನಮ್ಮ ಆಶಾ ಕಾರ್ಯಕರ್ತರು ಮತ್ತು ನಮ್ಮ ಪಿ ಎಸ್ ಸಿ ಓ ಸಿ ಎಚ್ ಓ ಅವರು ಸಿ ಎಚ್ ಓ ಮತ್ತು ಹೆಚ್ ಐ ಓಗಳು ನಮ್ಮ ವೈದ್ಯರು ಎಲ್ಲ ಫೀಲ್ಡಲ್ಲಿ ಹೀಟ್ ವೇವ್ ಬಗ್ಗೆ ಜನರಲ್ಲಿ ಅರಿವನ್ನು ಮೂಡಿಸ್ತಾ ಇದ್ದಾರೆ ಮತ್ತು ಜನರಲ್ಲಿ ಈ ಒಂದು ಸಮಯದಲ್ಲಿ ನಾವು ಕೇಳ್ಕೊಳ್ಳೋದೇನಪ್ಪ ಅಂತಂದರೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ಮೂರಿಂದ ನಾಲ್ಕು ಗಂಟೆವರೆಗೂ ಆದಷ್ಟು ಈ ಬಿಸಿಲಿಗೆ ಹೊರಗಡೆ ಬರದೇ ಇರುವಂಥದ್ದು ಅಕಸ್ಮಾತ್ತಾಗಿ ಹೊರಗಡೆ ಬರಲೇಬೇಕಂಥ ಸಮಯದಲ್ಲಿ ಸಾಧ್ಯವಾದಷ್ಟು ಛತ್ರಿ ಅಥವಾ ಟೋಪಿಗಳನ್ನು ಉಪಯೋಗಿಸಿ ಕಣ್ಣಿಗೆ ತಂಪು ಕಣಗಳನ್ನು ಉಪಯೋಗಿಸುವಂಥದ್ದು ಹೆಚ್ಚು ಹೆಚ್ಚಿನ ನೀರಿನ ಕುಡಿಯುವಂಥದ್ದು ಹಣ್ಣಿನ ರಸ ಅಂಥದ್ದನ್ನು ನಾವು ಸೇವಿಸಿ ಸೇವ ಸೇವನೆ ಮಾಡೋವಂಥದ್ದು ಅರವತ್ತು ವರ್ಷದ ಮೇಲ್ಪಟ್ಟ ವಯಸ್ಸಿನವರು ಪಿ ಪಿ ಕಾಯಿಲೆ ಇರೋವಂಥವ್ರು ಡಯಾಬಿಟಿಸ್ ಇರೋವಂಥವ್ರು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಇರೋವಂಥವ್ರು ಅಕಸ್ಮಾತ್ ಅಥವಾ ಕಿಡ್ನಿಗೆ ಸಂಬಂಧಪಟ್ಟ ಕಾಯ್ದೆಗಳಂಥವರು ನಂತರ ಈ ಗರ್ಭಿಣಿ ತಾಯಂದಿರುಗಳು ಮತ್ತು ಮಕ್ಕಳು ಆದಷ್ಟು ಬಿಸ್ಟಿಗೆ ಹೊರಗಡೆ ಮನೆಯನ್ನು ಹೊರಗಡೆ ಬರೋತನ ಅವಾಯ್ಡ್ ಮಾಡೋದಕ್ಕೆ ನಾವು ಈಗ ಆಲ್ರೆಡಿ ನಾವು ಅಡ್ವೈಸರಿ ನಾವು ಸಹ ಕೊಟ್ಟಿದ್ದೇವೆ ಅದಾದ ನಂತರ ಹಾಸ್ಪಿಟ್ಲ್ಗಳಲ್ಲಿ ಸಹ ನಾವು ತಾಲೂಕು ಆಸ್ಪತ್ರೆಯಲ್ಲಿ ಐದು ಬೆಡ್ನ ವಾರ್ಡ್ಗಳನ್ನ ಸಹ ನಾವು ತಯಾರು ಹಾಸ್ಪಿಟ್ಲ್ಗಳಲ್ಲಿ ಚಿಕಿತ್ಸೆ ಕೊಡೋದಕ್ಕೆ ಎಲ್ಲ ರೀತಿ ಔಷಧಿಗಳು ಮತ್ತು ಐಟ್ಸ್ಗಳು ಓ ಆರ್ ಎಸ್ಗಳಿವೆ ಇವನ್ ನಮ್ಮ ಆಶಾ ಕಾರ್ಯಕರ್ತರು ಮನೆಗೆ ಭೇಟಿ ಮಾಡಿದಾಗ ಓ ಆರ್ ಎಸ್ ಪಟ್ಟಣಗಳನ್ನು ಎಲ್ಲ ಮನೆಯವರೆಗೂ ಕೊಡ್ತಾ ಇದ್ವಿ ಸಾಕಷ್ಟು ಪ್ರಮಾಣ ಸುಮಾರು ನಲ್ವತ್ತೆಂಟು ಸಾವಿರ ಓ ಆರ್ ಎಸ್ ಪಟ್ಟಣಗಳು ನಮ್ಮಲ್ಲಿ ಲಭ್ಯತೆ ಇದೆ ಈಗ ನಮಗೆ ಮೈಲ್ಡು ಮಾಡ್ರೇಟ್ ಆ್ಯಂಡ್ ಸಿವಿಯರ್ ಸಿಂಟಮ್ಸ್ ಕಂಡು ಬರ್ತದೆ ಈಗ ಉತ್ತರ ಕನ್ನಡದಲ್ಲಿ ಸಾಮಾನ್ಯವಾಗಿ ಟೆಂಪರೇಚರ್ ಜಾಸ್ತಿ ಇರೋದರಿಂದ ನಮ್ಮ ಜನರಿಗೆ ಅಡಾಪ್ಟೇಷನ್ ಇದೆ ಹಾಗಾಗಿ ನಮಗೇನು ಆ ಥರ ಹೀಟ್ ವೇವ್ಸಿಂದ ಅಥವಾ ಅಧಿಕ ಉಷ್ಣಾಂಶದಿಂದ ಹಾಸ್ಪಿಟ್ಲಿಗೆ ಬಂದು ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತೊಗೊಂಡಿರೋಂಥ ಪ್ರಕರಣಗಳು ಕಂಡು ಬಂದಿಲ್ಲ ಸರಿ ಇವಾಗೆಲ್ಲ ಗೊತ್ತೇ ಇದೆ ಗ್ಲೋಬಲ್ ವಾರ್ಮಿಂಗ್ ಆಗ್ತಾಯಿದೆ ಅಂತ ಎಲ್ಲ ಚರ್ಚೆ ಆಗ್ತಾಯಿದ್ದಂಥ ವಿಷಯನೇ ಸೊ ಅದೊಂದು ಕಾರಣ ಇರ್ಬೋದು